ಅಲ್ಲಿ ಜನಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಈಗ ಏನು NGF ಸುಮಾರು 100-110 ಎಕರೆ ಜಾಗ ಇದೆ ಬೆಂಗಳೂರು ಪೂರ್ವ ತಾಲೂಕು, ಅಂದ್ರೆ ಕೆಆರ್ ಪುರ ತಾಲೂಕಿನಲ್ಲಿ. ಆ NGF ನಲ್ಲಿ ಇರ್ತಕ್ಕಂತ ಜಾಗದಲ್ಲಿ ಅಲ್ಲಿ ನಾನಾ ಪ್ರಸ್ತಾವನೆಗಳು ಇದ್ದು, ಕಟ್ಟಡ ಕಟ್ಟೋದು ಅದು ಇದು ಎಲ್ಲ, ಅದೆಲ್ಲವನ್ನು ಸಹ ಕೈಬಿಟ್ಟು ಸುಮಾರು 60-65 ಎಕರೆ ಜಾಗದಲ್ಲಿ ಒಂದು ಆ ಭಾಗದಲ್ಲಿ, ಬೆಂಗಳೂರಿನ ಪೂರ್ವ ಭಾಗದಲ್ಲಿ, ಈಸ್ಟ್ ಬ್ಯಾಂಗ್ಳೂರಲ್ಲಿ ಒಂದು ದೊಡ್ಡ ಪಾರ್ಕು ಆ ರೀತಿ ಸೌಲಭ್ಯ ಇಲ್ಲ. ಹಾಗಾಗಿ ಬೆಂಗಳೂರಿನ ಪೂರ್ವ ಭಾಗದಲ್ಲೂ ಕೂಡ NGF ಜಾಗವನ್ನು ಉಪಯೋಗಿಸಿಕೊಂಡು ಸುಮಾರು ಒಂದು 65 ಎಕರೆ ಬಹಳ ವಿಶಾಲವಾದಂತಹ ಪ್ರದೇಶದಲ್ಲಿ ಟ್ರೀ ಪಾರ್ಕ್ ಅನ್ನ ಮಾಡಬೇಕು. ಆ ಟ್ರೀ ಪಾರ್ಕ್ ಒಳಗಡೆ ವಾಕಿಂಗ್ ಟ್ರ್ಯಾಕು, ಸೈಕಲ್ ಟ್ರ್ಯಾಕು, ಜೊತೆಗೆ ಒಂದು ಆಟದ ಮೈದಾನ, ಇವೆಲ್ಲವುಗಳನ್ನ ಒಳಗೊಂಡು ಬರುವಂತಹ ಜನಗಳಿಗೆ ಎಲ್ಲ ಸೌಲಭ್ಯವನ್ನ ಕೊಟ್ಟು ಸಣ್ಣ ಮಕ್ಕಳಿಂದ ಹಿಡಿದು ಕುಟುಂಬ ಸಮೇತವಾಗಿ ಬೆಂಗಳೂರಿನ ನಿವಾಸಿಗಳು ಬಂದು ಎಲ್ಲಾದ್ರೂ ಒಂದು ಸಾರ್ವಜನಿಕ ಜಾಗದಲ್ಲಿ ಸಮಯ ಕಳೆಯೋದಕ್ಕೆ ಒಂದು ಆ ಭಾಗದಲ್ಲಿ ಲಾಲ್ಬಾಗು, ಕಬ್ಬನ್ ಪಾರ್ಕ್ ತರ ಯಾವುದೂ ದೊಡ್ಡ ಉದ್ಯಾನವನ ಇಲ್ಲ. ಹಾಗಾಗಿ ಅಟ್ ಎ ಟೈಮ್ ಸಾವಿರಾರು ಜನ ಬಂದರೂ ಕೂಡ ಎಲ್ಲರಿಗೂ ಅನುಕೂಲ ಆಗ್ಬೇಕು ಅನ್ನೋ ದೃಷ್ಟಿಯಿಂದ 60-65 ಎಕರೆ ಪ್ರದೇಶದಲ್ಲಿ ಟ್ರೀ ಪಾರ್ಕ್ ಅನ್ನ ಅಲ್ಲಿ ವಾಕಿಂಗ್ ಟ್ರ್ಯಾಕು, ಸೈಕಲ್ ಟ್ರ್ಯಾಕು ಸಮೇತ ಒಂದು ಆಟದ ಮೈದಾನದ ಸಮೇತ ಅಭಿವೃದ್ಧಿಪಡಿಸೋದಿಕ್ಕೆ ಕೈಗಾರಿಕಾ ಇಲಾಖೆ ವತಿಯಿಂದಾನೇ ತೀರ್ಮಾನವನ್ನ ತಗೊಂಡಿದ್ದೇವೆ. ಟ್ರೀ ಪಾರ್ಕ್ ಮಾಡೋದಕ್ಕೆ ಬೇಕಾಗಿರೋದು ಅಮೌಂಟ್ ಕಡಿಮೆ, ಆದ್ರೆ ನೀವು ಜಮೀನಿನ ಬೆಲೆ ಲೆಕ್ಕ ಹಾಕಿದ್ರೆ 65 ಕೋಟಿ ರೂಪಾಯಿ, ಸಾರಿ 65 ಎಕರೆ ಅಂತ ಹೇಳಿದ್ರೆ ಒಂದೊಂದು ಎಕರೆ ಅಲ್ಲಿ 25-30 ಕೋಟಿ ಇರಬಹುದು. ಸೊ ಆದ್ರೂ ಕೂಡ ಇಷ್ಟು ದೊಡ್ಡ ಬೆಲೆ ಬಾಳುವ ಒಂದು ಜಮೀನನ್ನ ಬೇರೆ ಉಪಯೋಗಗಳಿಗೆ ಬಿಟ್ಟು ಸಾರ್ವಜನಿಕರು ಎಲ್ಲರಿಗೂ ಕೂಡ ಕೈಗೆ ಸಿಗುವಂತ ರೀತಿಯಲ್ಲಿ ಒಂದು ಪಾರ್ಕ್ ಅನ್ನ ಮಾಡುವಂತ ತೀರ್ಮಾನ ತೆಗೆದುಕೊಂಡಿದ್ದೇವೆ. ಪಾರ್ಕ್ ಅಭಿವೃದ್ಧಿಗೆ 11 ಕೋಟಿ ಖರ್ಚು ಆಗಬಹುದು ಅಂತ ಅಂದಾಜು ಮಾಡಿ 11 ಕೋಟಿ ವೆಚ್ಚಕ್ಕೂ ಕೂಡ ಇವತ್ತು ಸಂಪುಟ ಒಪ್ಪಿಗೆಯನ್ನ ಕೊಟ್ಟಿದೆ.